ನಮಸ್ಕಾರ, gandhadagudicreations ವೀಕ್ಷಕರಿಗೆ ಮತ್ತೊಮ್ಮೆ ನಮಸ್ಕಾರ. ನಾನು ಆ್ಯಕ್ಚುಲಿ ತುಂಬ ಚಿಕ್ಕ ವಯಸ್ಸಿಗೆ ಊರು ಬಿಟ್ಟು ಬಂದವನು. ಆ್ಯಕ್ಚುಲಿ ನನಗೆ ಸಿನಿಮಾ ಅಂದರೆ ಇಂಟ್ರೆಸ್ಟು. ನಾನು PUCನಲ್ಲಿ ಎಕ್ಸಾಮ್ ಬರೆಯೋದಿನ ಶಬ್ದವೇದಿ ಪಿಕ್ಚರ್ಗೆ ಹೋಗಿದ್ದೆ. ಇವೆಲ್ಲ ವೈಡ್ ಲೆನ್ಸ್ ಇದು. ಈ ಕಡೆ ಓದಬೇಕಾ, ಮನೆ ಕಡೆ ನೋಡ್ಬೇಕಾ, ಎರಡೂ ನನಗೆ. ಕೊನೆಗೆ PUCನಲ್ಲಿ ರಿಸಲ್ಟ್ ಬಂತು, ಒಂದು ಸಬ್ಜೆಕ್ಟ್ ಫೇಲು. ಕಾರಣ ಏನಪ್ಪ ಅಂದರೆ, ನಮ್ಮ ತಂದೆ ಸ್ವಲ್ಪ ಹೆವಿ ಡ್ರಿಂಕ್ ಮಾಡ್ತಿದ್ರು, ಎಜುಕೇಷನು ಜಾಸ್ತಿ ಇರಲಿಲ್ಲ. ಸೊ ಅವ್ರ ಆಶೀರ್ವಾದ ತಗೊಂಡು 50 ರೂಪಾಯಿ ದುಡ್ಡು ಕೊಟ್ಟರು ಅವತ್ತು. ಅಂತಾರೆ ಇದು ಈ ಥರ ಝೂಮ್ ಇರುತ್ತೆ ಒಳಗಡೆ. ಅದು ಕ್ಯಾಮ್ರಾ ಬಂದಾಗ DOP ಆಗಿ ಆಮೇಲೆ ಒಂದೆರಡು ಸಿನಿಮಾಗಳು ಮಾಡಿದ್ದೀನಿ. ನನ್ನ ಹೆಸರು ಶಿವಕುಮಾರ್ NP ಅಂತ. ಸೊ ನಾನು smkgvisions ಮಾಲೀಕ. ಸೊ ನಾನು ಈ Kannada TV ಸೀರಿಯಲ್ಸ್ಗಳಿಗೆ, TV ಶೋಗಳಿಗೆ ಕ್ಯಾಮ್ರಾ ರೆಂಟಲ್ ಸರ್ವಿಸ್ ಕೊಡ್ತೀನಿ. ನಾನು ಸಾಧಾರಣ ಇದನ್ನು ಸುಮಾರು 12-13 ವರ್ಷಗಳಿಂದ ಮಾಡ್ಕೊಂಬಂದಿದ್ದೀನಿ. ನನ್ನ journey ಶುರುವಾಗಿದ್ದು 2000ನೇ ಇಸ್ವಿನಲ್ಲಿ.
ಸೊ ಇದಕ್ಕೂ ನೀವು ಯಾವ್ಯಾವ ಸೀರಿಯಲ್ಗಳಿಗೆ ಕ್ಯಾಮ್ರಾಗಳನ್ನ ಸಪ್ಲೈ ಮಾಡ್ತಾ ಇದ್ದೀರಾ ಸರ್?
ಈಗ ಗಟ್ಟಿಮೇಳ ಅಂತ ಮೊನ್ನೆ ಸೀರಿಯಲ್ ನಡೀತಾ ಇತ್ತು, ಅಲ್ಲಿ ಗಟ್ಟಿಮೇಳ, ಗೌರಿಶಂಕರ, ಅವನು ಮತ್ತೆ ಶ್ರಾವಣಿ, ರಾಧಿಕಾ, ಮೈನಾ.
ಓ, ಇದಕ್ಕೆ ಈ ಸೀರಿಯಲ್ಗಳಿಗೆಲ್ಲ ನಿಮ್ಮ ಕ್ಯಾಮ್ರಾನೇ ಹೋಗೋದು?
ನಮ್ಮ ಕ್ಯಾಮ್ರಾ.
ಓಕೆ. ಸೊ ಎಷ್ಟು 12 ವರ್ಷದಿಂದ
ಹಾಂ, 12 ವರ್ಷದಿಂದ ಸೀರಿಯಲ್ಗಳು ಚೇಂಜ್ ಆಗ್ತಾನೆ ಇರುತ್ತೆ.
ಚೇಂಜ್ ಆಗ್ತಾ ಇರುತ್ತೆ. ನೀವು
2 ವರ್ಷ 3 ವರ್ಷ ರನ್ ಆಗುತ್ತೆ ಒಂದೊಂದು ಸೀರಿಯಲ್.
ಶುರು ಮಾಡಿ 12 ವರ್ಷ ಆಯ್ತು.
12 ವರ್ಷ ಆಯಿತು ಶುರು ಮಾಡಿ.
ಸೊ ಇವಾಗ ಹೆಸರಾಂತ ಸೀರಿಯಲ್ಗಳಿಗೆ ನಿಮ್ಮದೇ ಕ್ಯಾಮ್ರಾಗಳು.
ಹೌದು, ಕ್ಯಾಮ್ರಾಗಳು ಹೋಗುತ್ತೆ.
ಓಕೆ.
ಸರ್, ನನ್ನ ಹೆಸರು ಶಿವಕುಮಾರ್ NP ಅಂತ.
ಹ್ಮ್
ನನಗೆ ಇಲ್ಲಿ ಇಂಟ್ರೊಡ್ಯೂಸ್ ಮಾಡ್ಕೊಂಡಿರೋದು kumargowda ನಾಗವಾರ ಅಂತ. ಯಾಕಂದರೆ ನಮ್ಮ ಊರ ಹೆಸರು ಜೊತೆಲಿರಲಿ ಅಂತ ಅಂದ್ಬಿಟ್ಟು kumargowda ನಾಗವಾರ ಅಂತ ನಾನು ಹೆಸರು ಇಟ್ಕೊಂಡಿದ್ದೀನಿ.
ಹ್ಮ್
ಸೊ ಅದೇ ಹೆಸರಲ್ಲಿ ನಾನು ಆ್ಯಕ್ಚುಲಿ ಕ್ಯಾಮ್ರಾಮನ್ನಾಗೂ ಸುಮಾರು ಒಂದು 5-6 ಸಾವಿರ ಎಪಿಸೋಡ್ ಸೀರಿಯಲ್ಸ್ ಮಾಡಿದ್ದೀನಿ camerman DOP ಆಗಿ.
ಹ್ಮ್ ಹ್ಮ್
ಆಮೇಲೆ ಒಂದೆರಡು ಸಿನಿಮಾಗಳು ಮಾಡಿದ್ದೀನಿ. ಸೊ ತುಂಬ ಆ್ಯಡ್ಸ್ಗಳು ಮಾಡಿದ್ದೀನಿ. ಕರ್ನಾಟಕ ಬ್ಯಾಂಕ್ ಆಗ್ಬೋದು, ಕಾರ್ಪೊರೇಷನ್ ಬ್ಯಾಂಕ್ ಆಗ್ಬೋದು, ಜ್ಯುವೆಲರ್ಸ್ ಆ್ಯಡ್ಗಳಾಗ್ಬೋದು. ಸೊ ಸಾಕಷ್ಟು ಮಾಡಿದ್ದೀನಿ ಆ್ಯಡ್ಗಳು. DOP ಆಗಿ ಒಳ್ಳೆಯ ಹೆಸರು ಮಾಡಿದ್ದೆ. ಸರ್, ನನ್ನ ಹಿನ್ನೆಲೆ ಬಂದು ನಾನು ಆ್ಯಕ್ಚುಲಿ ತುಂಬ ಚಿಕ್ಕ ವಯಸ್ಸಿಗೆ ಊರು ಬಿಟ್ಟು ಬಂದವನು.
ಹ್ಮ್
ಕಾರಣ ಏನಪ್ಪ ಅಂದರೆ, ನಮ್ಮ ತಂದೆ ಸ್ವಲ್ಪ ಹೆವಿ ಡ್ರಿಂಕ್ ಮಾಡ್ತಿದ್ರು, ಮನೆ ಕಡೆ ಪರಿಸ್ಥಿತಿ ಸರಿ ಇರಲಿಲ್ಲ.
ಹ್ಮ್ ಹ್ಮ್.
ಸೊ ನಮ್ಮ ಮಾವರ ಹೆಸರು ವಿ ರಮೇಶ್ ಅಂತ. ಅವರು KAS officer. ಅವರು ತುಂಬ ನನ್ನ ತುಂಬ ಹೋಪ್ಸ್ ಇಟ್ಕೊಂಡಿದ್ರು, ಚೆನ್ನಾಗಿ ಓದ್ತಾನೆ ಇವನು ಅಂತ. ನಾನು ಅವ್ರ ಹತ್ರನೇ ಓದ್ತಾ ಇದ್ದಿದ್ದು. ಸೊ 9thವರೆಗೂ ಅಲ್ಲಿ ಓದ್ಬೇಕಾದ್ರೆ ನಾನು ಸ್ಕೂಲ್ಗೆ ಫಸ್ಟ್ ಓದ್ತಿದ್ದೆ. ಸೊ ನಮ್ಮೂರಿಗೆ ಶಿಫ್ಟ್ ಆದಾಗ ಇಲ್ಲಿ ಮನೆ ಕಡೆ ಪರಿಸ್ಥಿತಿ ನೋಡಿಬಿಟ್ಟು ಭಾಳ ಬೇಜಾರಾಗ್ತಿತ್ತು. ಓದೋಕ್ಕೆ ಮನೇಲಿ ದಿನ ಗಲಾಟೆಗಳು, ಗದ್ದಲಗಳು, ಇದು ನೋಡಿ ನೋಡಿ ಒಂಥರ ರೋಸ್ ಹೋಗ್ತಿತ್ತು.
ಏನ್ ಮಾಡ್ತಿದ್ರು ನಿಮ್ಮ ತಂದೆಯವರು?
ತಂದೆ ಕುಡಿದು ಯಾವಾಗ ಕುಡುಕರು ಅಂದರೆ ಗೊತ್ತಲ್ಲ ಸರ್, ಇವಾಗಾದ್ರೂ ಪರವಾಗಿಲ್ಲ, ಮುಂಚೆ ಎಲ್ಲ ಅವಾಗೆಲ್ಲ ಸಾರಾಯಿ ಅಲ್ವಾ ಹೆವಿ.
ಹ್ಮ್. ತಾಯಿ ಏನ್ ಮಾಡ್ತಿದ್ರು?
ತಾಯಿ ಮನೇಲಿ ಇರ್ತಿದ್ರು, ಜೊತೆಗೆ ಸಣ್ಣ ಪುಟ್ಟ ಕೆಲಸಗಳು ಮಾಡ್ಕೊತಾಯಿದ್ರು, ಮನೆ ಕೆಲಸ, ತೋಟದ ಕೆಲಸ, ಹೊಲದ ಕೆಲಸ ಮಾಡ್ತಾಯಿದ್ರು.
ಹ್ಮ್
ನಾವು 4 ಜನ ಮಕ್ಕಳು.
ಸೊ ಮಕ್ಕಳು, ನಾನು ಮೊದಲನೇವನು, ನನ್ನ ತಮ್ಮಂದ್ರಿಬ್ಬರು, ನನ್ನ ತಂಗಿ ಒಬ್ರು ಇದ್ದಾರೆ.
ನೀವ್ ಎಷ್ಟನೇವರು? ನೀವೇ ಮೊದಲನೇವರು? ಓಕೆ.
ಸೊ ನಾನೇ ದೊಡ್ಡವನು. ಸೊ ಹಿಂಗಿದ್ದ ಜವಾಬ್ದಾರಿ ಜಾಸ್ತಿ.
ಜವಾಬ್ದಾರಿ ಜಾಸ್ತಿ.
ಸೊ ಹೀಗಿರಬೇಕಾದ್ರೆ ತುಂಬ ಕಷ್ಟಪಟ್ವಿ ಸರ್. ಆ ದಿನಗಳು ನಾವಾಗಲಿ, ನಮ್ಮ ಫ್ಯಾಮಿಲಿ, ನಮ್ಮ ತಮ್ಮದಿರು ಎಲ್ಲರೂ ಕಷ್ಟಪಟ್ಟು ಒಂದು ಲೆವೆಲ್.
ಸೊ ಡೈಲಿ ಕುಡ್ಕೊಂಡ್ ಬರ್ತಿದ್ರು.
ದಿನ ಕುಡ್ಕೊಂಬರೋರು, ಯಾರು ನೆಟ್ಟಿಗೆ ಓದೋಕ್ಕಾಗ್ತಿಲ್ಲ, ದಿನ ಗಲಾಟೆಗಳು ಗದ್ದಲೆಗಳು, ಇದನ್ನು ನೋಡಿ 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 ರೋಸೋಗಿತ್ತು. ಜೊತೆಗೆ ನಮ್ಮ ಮಾವನ ಪ್ರೆಷರ್ ಬೇರೆ, ಚೆನ್ನಾಗಿ ಓದ್ತಿಲ್ವಾ, ಎಷ್ಟು ನಂಬರ್ ತೆಗ್ದೆ, ಏನು ತೆಗ್ದೆ, ಏನು ತೆಗ್ದೆ ಅಂತ ಅವ್ರು ಬೇರೆ. ಯಾಕಂದರೆ ನಾನು ಅಲ್ಲಿ ಅವ್ರ ಮೇಲಿದ್ದಾಗ ತುಂಬ ಚೆನ್ನಾಗಿ ಓದ್ತಿದ್ದೆ. ಸೊ ಇಲ್ಲಿಗೆ ಬಂದಾಗ ಈ ಥರ ಪರಿಸ್ಥಿತಿ ಆಗೋಯ್ತು. ಈ ಕಡೆ ಓದಬೇಕಾ, ಮನೆ ಕಡೆ ನೋಡ್ಬೇಕಾ, ಎರಡೂ ನನಗೆ ಒಂಥರ ಗೊಂದಲಮಯ ಆಗಿ, ಜೊತೆಗೆ ನಮ್ಮ ಅಪ್ಪಂದು ಬೇರೆ ಟಾರ್ಚರ್. ಮನೆಗೆ ಬಂದಾಗ ಸರಿ ಹೊಡಿತಿರ್ಲಿಲ್ಲ, ಬಂದಾಗೆಲ್ಲ ಗದ್ದಲ ಗಲಾಟೆ.
ಹೊಡಿತಾ ಇದ್ರಾ?
ಇದರಿಂದನೇ ನನಗೆ ಓದೋಕ್ಕಾಗಲಿಲ್ಲ. ಕೊನೆಗೆ PUCನಲ್ಲಿ ರಿಸಲ್ಟ್ ಬಂತು, ಒಂದು ಸಬ್ಜೆಕ್ಟ್ ಫೇಲು.
ಹಾಂ.
ಸೊ ಈ ವಿಷಯ ನಮ್ಮ ಮಾವನಿಗೆ ಗೊತ್ತಾದರೆ ಬಿಡ್ತಾರಾ ಅಂದ್ಬಿಟ್ಟು ನಮ್ಮ ಅಜ್ಜಿ ಊರಿಗೆ ಹೋಗಿದ್ದೆ ಅವತ್ತು. ನಮ್ಮ ಅಜ್ಜಿ ಹೆಸ್ರು ಹೇಳ್ಕೊಳ್ಳೇಬೇಕು, ಚೆನ್ನಮ್ಮ ಅಂತ. ತಾಯಿಗಿಂತ ಹೆಚ್ಚಾಗಿ ತುಂಬ ನಮ್ಮನ್ನು ಪ್ರೀತಿಯಿಂದ ಬೆಳೆಸಿದ್ರು. ಇವತ್ತಿಲ್ಲ ಅವರು. ಸೊ ಅವ್ರ ಆಶೀರ್ವಾದ ತಗೊಂಡು 50 ರೂಪಾಯಿ ದುಡ್ಡು ಕೊಟ್ಟರು ಅವತ್ತು ಸಿಟಿಗೆ ಬರಬೇಕಾದ್ರೆ, ಬೆಂಗ್ಳೂರಿಗೆ ಬರೋಕ್ಕೆ. ಅವತ್ತು ನಮ್ಮ ರಿಲೇಷನ್ ಒಬ್ಬರು ಧನಂಜಯ ಅಂತ ಟ್ರ್ಯಾಕ್ಟರ್ ತೊಗೊಂಡಿದ್ರು. ಅವರು ಏನೋ ಟೈರ್ ಚೇಂಜ್ ಮಾಡೋಕ್ಕೂ ಏನಕ್ಕೋ ಸಿಟಿಗೆ ಬರ್ತಾಯಿದ್ರು. ಅವತ್ತು ನಮ್ಮ ಮನೇಲಿ ಕುತ್ಕೊಂಡು ಮಾತಾಡ್ತಾಯಿದ್ರು. ನಾನು ಅಲ್ಲಿ ಮನೇಲಿ ಯಾವುದೋ ರೂಮಲ್ಲಿದ್ದೆ. ಅವಾಗ ಕೇಳಿಸ್ಕೊಂಡೆ ಬೆಂಗ್ಳೂರಿಗೆ ಹೋಗ್ತಾ ಇದ್ದಾರೆ ಇದು ಅಂತ. ಈ ರಿಸಲ್ಟ್ ಬೇರೆ ಬಂದಿತ್ತು. ಮಾವ ಬರ್ತಾರೆ ಈಗ, ಬಂದರೆ ಎಷ್ಟು ನಂಬರ್ ತೆಗ್ದಿ ಅಂತ ಕೇಳ್ತಾರೆ. ಕೇಳಿದಾಗ ನಮ್ಮ ಮಾವ ಬೈತಾರಲ್ಲ, ಏನು ಮಾಡೋದು ಅಂದ್ಬಿಟ್ಟು ಇದೇ ಸರಿಯಾದ ಸಮಯ ಎಸ್ಕೇಪ್ ಆಗ್ಬಿಡೋಣ ಅಂದ್ಬಿಟ್ಟು ನಮ್ಮ ಅಜ್ಜಿಗೆ ಸುಳ್ಳು ಹೇಳ್ಬಿಟ್ಟು, ಅವ್ವ ಹಿಂಗೆ ಹಿಂಗೆ ಫ್ರೆಂಡ್ ಮನೆ ಇದೆ ಅಲ್ಲಿ, ಹೆಂಗೂ ರಜೆ ಅಲ್ಲವಾ, ಫೇಲ್ ಆಗಿದ್ದೀನಿ ಅಂತ ಹೇಳಿಲ್ಲ, ರಜೆ ಅಲ್ವಾ, ಕೆಲಸ ಮುಗಿಸ್ಕೊಂಡು ಒಂದು ಸ್ವಲ್ಪ ದುಡ್ಡು ಮಾಡ್ಕೊಂಬರ್ತೀನವ್ವ, ಮನೆ ಕಡೆ ಪರಿಸ್ಥಿತಿ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂದ್ಬಿಟ್ಟು ಬಂದ್ಬಿಟ್ಟೆ.
ಸೊ ಆಗ ನೀವು ನಿಮ್ಮ ಮಾವನ್ಗೆ ಎದುರ್ಕೊಂಡು ಬಂದಿದ್ದು. ಏನಕ್ಕೆ ಎದುರ್ತಾ ಇದ್ರಿ ಮಾವನ್ಗೆ?
ಬಂದಿದ್ದು. ಮಾವ ಅಂದರೆ ತುಂಬ ಭಯ ಇಟ್ಟಿದ್ರು. ನಮ್ಮ ಮಾವ ತುಂಬ ಸ್ಟ್ರಿಕ್ಟು ಆಗ. ಅವ್ರಿಗೇನಂದರೆ ಚೆನ್ನಾಗಿ ಓದಲಿ, ನಮ್ಮ ಫ್ಯಾಮಿಲಿ ಯಾರೊಬ್ರು ಒಳ್ಳೆಯದಾಗಲಿ, ಅವರು ಒಳ್ಳೆ ಇದರಲ್ಲಿ ನಮ್ಮ ಸೋದರ ಮಾವ. ಅಚ್ಚ, ಅವ್ರ ಮನೆ ಕಡೆ ಎಲ್ಲ ತುಂಬ ಚೆನ್ನಾಗಿತ್ತು ಪರಿಸ್ಥಿತಿ. ಸೊ ನಮ್ಮ ಮನೆ ಕಡೆನೂ ಎಲ್ಲ ಜಮೀನು ಗಿಮೀನೆಲ್ಲ ಚೆನ್ನಾಗಿತ್ತು. ನಮ್ಮ ತಂದೆ ಸರಿ ಇಲ್ದಿರೋ ಕಾರಣಕ್ಕೋಸ್ಕರ ಈ ಥರ ಸಮಸ್ಯೆಗಳಾಗ್ಬಿಟ್ಟಿತ್ತು. ಸೊ ಇದನ್ನ ಹೆಂಗಾದ್ರೂ ಮಾಡಿ ಸರಿ ಮಾಡಬೇಕಲ್ಲ ಅನ್ನೋ ಹಠ ನನಗೆ. ಸೊ ಏನು ಮಾಡೋದು, ಸುಳ್ಳು ಹೇಳ್ಬಿಟ್ಟು ವೀರಭದ್ರ ಸ್ವಾಮಿ ದೇವಸ್ಥಾನ ಅಂತ ಇದೆ, ಅಲ್ಲಿ ನಮಸ್ಕಾರ ಮಾಡ್ಕೊಂಡು, ನಮ್ಮ ಮನೆ ದೇವರದು ವೀರಭದ್ರೇಶ್ವರ, ನಮಸ್ಕಾರ ಮಾಡಿಕೊಂಡು ಶಿವನಹಳ್ಳಿ ದೇವಸ್ಥಾನ ಅಂತ ನಮಸ್ಕಾರ ಮಾಡಿಕೊಂಡು ಅವ್ರದ್ದು ಟ್ಯಾಕ್ಟ್ರಲ್ಲೇ ಬಂದೆ.
ಸೊ ನಿಮ್ಮ ಅಜ್ಜಿಗೆ ಸುಳ್ಳು ಹೇಳಿ ಬಂದಿದ್ದು
ಅವಾಗಿನ್ನ ಸಿಂಗಲ್ ರೋಡು, ಮೈಸೂರು ರೋಡು. ನಾನು ಹತ್ತತ್ರ 3 ಗಂಟೆಗೆ ಬಿಟ್ಟಿದ್ದಕ್ಕೆ ಬೆಂಗಳೂರಿಗೆ ಬರೋದಕ್ಕೆ 7 ಗಂಟೆ ಆಗಿತ್ತು. ಬರೀ ರಾಮನಗರದಿಂದ ಇದಕ್ಕೆ ಬರೋಕ್ಕೆ ಟ್ಯಾಕ್ಟ್ರಲ್ಲೇ, ಹೊಸ ಟ್ಯಾಕ್ಟ್ರದು, ಹತ್ತತ್ರ 7 ಗಂಟೆ ಆಯಿತು.
ಟ್ರ್ಯಾಕ್ಟ್ರಲ್ಲೇ.
ಬರಬೇಕಾದ್ರೆ ಕುಂಬಳಗೋಡು ಹತ್ರ ಶ್ರೀಕೃಷ್ಣ ದರ್ಶಿನಿ ಅಂತ ಒಂದು ಹೋಟ್ಲಿತ್ತು. ಅಲ್ಲಿ ಗೋಬಿ ತಿನ್ನು ಗೋಬಿ ತಿನ್ನು ಅಂತ ಹಿಂಸೆ ಮಾಡ್ತಾವ್ರು ಅವ್ರ ಪಾಪ. ನನಗೆ ಮನೆ ಬಿಟ್ಟು ಹೋಗ್ತಾ ಇರೋದು ಕೂಡ ಏನಪ್ಪ ಮಾಡೋದು, ಎಲ್ಲಿ ಹೋಗ್ಬೇಕು ಗೊತ್ತಿಲ್ಲ. ಬೆಂಗಳೂರಿಗೆ ಒಂದು ನಾನು ಬಂದಿರೋದೇ ಒಂದು 2-3 ಸಲ ಬಂದಿದ್ದೆ ಅಷ್ಟೇ, ಮದುವೆ ಗಿದ್ವೆಗೆ ಅದಕ್ಕೆ ಇದಕ್ಕಿಂತ. ಅದು ಬಿಟ್ಟು ಬೆಂಗಳೂರಿನ ಹತ್ರದಲ್ಲಿದ್ದರೂ ಬೆಂಗಳೂರು ನೋಡಿರಲಿಲ್ಲ. ಅಂದರೆ ನಮ್ಗೆ ಅವಾಗ ಅವಶ್ಯಕತೆ ಇರಲಿಲ್ವಲ್ಲ. ಸೊ ಹಂಗಾಗಿ ಸೊ ಇಂಥ ಸಿಚುವೇಷನಲ್ಲಿ ಅವ್ರ ಜೊತೆ ಬಂದೆ.
ಅವ್ರು ತಿನ್ನು ತಿನ್ನು ಅಂತ ಫೋರ್ಸ್ ಮಾಡಿದೆ, ತಿನ್ನು ಮಗ ಅಂತ ಜ್ಯೂಸ್ ಕೊಡಿಸ್ತಾರೆ, ಗೋಬಿ ಕೊಡಿಸ್ತಾರೆ. ನನಗೆ ಮನಸ್ಸೇ ಇಲ್ಲ ತಿನ್ನೋಕ್ಕೆ. ಅವ್ರು ಬಲವಂತಕ್ಕೆ ತಿಂದು ಬ್ಯಾಟ್ರನ್ಪುರದವರೆಗೂ ಬಂದೆ. ಬ್ಯಾಟ್ರನ್ಪುರದವರೆಗೂ ಬಂದಮೇಲೆ ಅವರು ಬಾ ಮಗ ಮನೆಗೆ ಉಳ್ಕೊ, ನಾಳೆ ಹೋಗುವಂತೆ, ಫ್ರೆಂಡ್ ಮನೆಗೆ ತಾನೇ ಅಂದರು. ಅವಾಗಿನ್ನ ಮೊಬೈಲ್ ಗಿಬೈಲ್ ಏನೂ ಇರಲಿಲ್ಲ. ಸೊ ಇಲ್ಲ ಅಣ್ಣ, ಅವ್ನು ಕಾಯ್ತಾ ಇರ್ತಾನೆ, ಇಲ್ಲಿ ಬಂದು ಇಲ್ಲಿ ಹೇಳ್ಬಿಡ್ತೀನಿ ಬ್ಯಾಟನ್ಪುರ ಅಂದ್ಬಿಟ್ಟು. ಆ ಬ್ಯಾಟನ್ಪುರ ಏರಿಯಾ ಗೊತ್ತಿತ್ತು, ಕೇಳಿದ್ದೆ ಹೆಸರು. ಸೊ ಅಲ್ಲಿ ಇಳ್ಕೊಂಬಿಟ್ಟೆ. ಇಳ್ಕೊಂಬಿಟ್ಟು ಅವ್ರು ಹೋದರು. ಅವ್ರು ಏನು ಮಾಡಿದ್ರು, ಅವರು ಪಾಪ ಬಾ ಬಾ ಅಂತ ಹಿಂಸೆ ಮಾಡಿದ್ರು. ನಾನು ಹೋಗಲಿಲ್ಲ. ಸೊ ಹೋದ್ರೆ ಮತ್ತೆ ಸಿಕ್ಕಾಕೋತೀನಲ್ಲ ಅಂತ ಅಲ್ಲಿ ಇಳ್ಕೊಂಡು ಕೈಯಲ್ಲಿ ಒಂದು ಬ್ಯಾಗು, ಒಂದು ಐದಾರು ಜೊತೆ ಬಟ್ಟೆ ಇಟ್ಕೊಂಡು ನಡ್ಕೊಂಡು ಬಂದೆ. ನಡೆದೆ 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 ಸ್ವಲ್ಪ ಹೆಚ್ಚು ಕಮ್ಮಿ 9, 9:30ವರೆಗೂ ನಡೆದೆ. ಅಂದರೆ 7:30ಯಿಂದ 2 ಅವರ್ ನಡೆದೆ. 2 ಅವರ್ ಅಂದರೆ ನಮ್ಗೆ ದೊಡ್ಡದು, ಚಿಕ್ಕವನಲ್ವ ಅವಾಗ, ಇನ್ನೂ ಅಷ್ಟೊಂದು ನಮಗಿನ್ನ ಮೀಸೆ ಗೀಸೆ ಏನಿರಲಿಲ್ಲ, 16-17 ವರ್ಷದ ಹುಡುಗ. ಸೊ ನಡೆದೆ ನಡೆದೆ ಏನು ಸಿಟಿನೇ ಮುಗಿತಲ್ವಲ್ಲ, ಇದು ಏನು ಹಿಂಗಿದೆಯಲ್ಲ ಬೆಂಗಳೂರು, ಇದೇನಪ್ಪ, ನಾನು ಸಿಟಿ ಎಂಡ್ ಹೊರಟೋಗ್ಬಿಡೋಣ, ನಮ್ಮ ಊರ ಕೈ ಸಿಗಬಾರ್ದು ಅನ್ನೋದು ನನ್ನ ಇಂಟೆನ್ಷನ್ನು. ಬಟ್ ನನ್ನ ಅಮ್ಮ ಮಾತ್ರ ಚಾಮರಾಜಪೇಟೆವರೆಗೂ ಬಂದಿದ್ದೆ. ಸೊ ಏನು ಎಲ್ಲೋಗ್ಬೇಕು ಏನು ಮಾಡ್ಬೇಕು ಅನ್ನೋದೇ ಗೊತ್ತಿಲ್ಲ.
ಸೊ ಎಲ್ಲಿ ಹೋಗ್ಬೇಕು ಅನ್ನೋದು ಗೊತ್ತಿರಲಿಲ್ಲ ನಿಮ್ಗೆ.
ಸೊ ಬಂದೆ. ಆಮೇಲೆ ಯಾವುದೋ ಒಂದು ಬೇಕ್ರಿನಲ್ಲಿ ಆ ಕ್ಷಣಕ್ಕೆ ಯಾರೋ ಬಂದು ಕರ್ಕೊಂಡೋದ್ರು. ನೀವು ಊರು ಬಿಟ್ಟು ಬಂದಿದ್ದೀನಪ್ಪ, ಬಾ ನಿನ್ಗೆ ಕೆಲಸ ಕೊಡಿಸ್ತೀನಿ ಅಂತ ಕರ್ಕೊಂಡೋಗಿ ಅಲ್ಲಿ ಬಿಟ್ಟರು. ಅಲ್ಲಿ ಬಿಟ್ಟಾಗ ಅವರು ಸ್ಟುಡಿಯೋದವ್ರು ಇದ್ದರು ಪಕ್ಕದಲ್ಲಿ, ಸ್ವಸ್ತಿಕ್ ಅಂತ. ಆ ಸ್ಟುಡಿಯೋಗೆ ಕಾಫಿ ಟೀ ತಗೊಂಡ್ಬರೋಕ್ಕೆ ನನ್ನೇ ಕಳಿಸೋರು. ಆವಾಗ ತಗೊಂಡೋಗಿ ಕೊಡ್ತಿದ್ದೆ. ಕೊಡ್ತಿರ್ಬೇಕಾದ್ರೆ ಹಂಗೆ ಹಂಗೆ ರಾಘವೇಂದ್ರ ಹೋಟೆಲ್ ಅಂತ ಅಲ್ಲಿಗೆ ಶಿಫ್ಟ್ ಆದೆ. ಅಲ್ಲಿ ಸಂಬಳ ಜಾಸ್ತಿ ಕೊಡ್ತಾರೆ ಅಂತ. ನನಗೆ ಏನೋ ದುಡ್ಡು ಸಂಪಾದನೆ ಮಾಡಬೇಕು ಅನ್ನೋದೇ ನನ್ನ ಇಂಟೆನ್ಷನ್.
ಇಲ್ಲೆಷ್ಟು ಕೊಡ್ತಿದ್ರು ಆ ಬೇಕರಿಲಿ?
ಅಲ್ಲಿ ಹೆಚ್ಚಿಗೆ ದಿನ ಮಾಡೇ ಇಲ್ಲ, ಒಂದು 4-5 ದಿನ ಏನೋ ಅಷ್ಟೇ.
ಹ್ಮ್ ಹ್ಮ್
ಅಲ್ಲಿ ನನಗೆ ಇಷ್ಟ ಆಗಲಿಲ್ಲ, ಸರಿ ಇಲ್ಲಿ ಶಿಫ್ಟ್ ಆದೆ. ಆಮೇಲೆ ಇಲ್ಲಿ ಒಂದು ಹತ್ತತ್ರ ಒಂದು 2-3 ತಿಂಗಳು ಮಾಡಿದೆ.
ಹ್ಮ್
ಅಲ್ಲಿ ಹೋಟ್ಲಲ್ಲಿ ಮಾಡೋಕ್ಕೂ ನನಗೆ ಭಯ, ಯಾರೋ ನಮ್ಮೂರಲ್ಲಿ ನೋಡಿಬಿಟ್ರೆ ಈ ಕೆಲಸ ಮಾಡ್ತಾವನೆ ಇವರು ಅಂತ ಹೇಳ್ಬಿಟ್ರೆ ಮನೇಲಿ ಮತ್ತೆ ನಮ್ಮ ಅವ್ರು ಬಂದರೆ ಕಷ್ಟ. ಆವಾಗ ನಮ್ಮ ಅವ್ರ ಪ್ರಿನ್ಸಿಪಲ್ ಏನೋ ಆಗಿದ್ರು ಅವಾಗ, ನಮ್ಮ ಸೋದರ ಮಾವ.
ಹ್ಮ್
ಸೊ ಆವಾಗ ಈ ಸ್ಟುಡಿಯೋಗೆ ಟೀ ಕಾಫಿ ಎಲ್ಲ ತೊಗೊಂಡೋಗಿ ಕೊಡ್ತಿದ್ದೆ ನಾನೇ. ಫುಲ್ ಕ್ಲೋಸ್ ಆಗಿಬಿಟ್ಟೆ ಸ್ಟುಡಿಯೋ. ನನಗೆ ಆ್ಯಕ್ಚುಲಿ ನನಗೆ ಸಿನಿಮಾ ಅಂದರೆ ಇಂಟ್ರೆಸ್ಟು.
ಹ್ಮ್
ನಾನು PUCನಲ್ಲಿ ಎಕ್ಸಾಮ್ ಬರೆಯೋದಿನ ಶಬ್ದವೇದಿ ಪಿಕ್ಚರ್ಗೆ ಹೋಗಿದ್ದೆ. ಸಿನಿಮಾ ಸೀರಿಯಲ್ ಅಂದ್ರೆ ತುಂಬ ಆಸಕ್ತಿ. ಆವಾಗ ಮನೇಲಿ ನಮ್ಮ ಮಾವ TV ನೋಡೋಕ್ಕೆ ಬಿಡ್ತಾ ಇರಲಿಲ್ಲ. ಕದ್ದು ಕದ್ದು ನಾನು ನೈಟೆಲ್ಲ ಅವಾಗೆಲ್ಲ ಊರಲ್ಲಿ ಸತ್ತೋದ್ರೆ ಅದು ಇದಾದರೆ VCR ಅಂತ ಹಾಕೋರು.
ಹ್ಮ್
ಅದು ನೋಡೋಕ್ಕೆ ಕದ್ದು ಕದ್ದು ಹೋಗ್ತಿದ್ವಿ. ಈಗೆಲ್ಲ VCR ಇಲ್ಲ ಬಿಡಿ, ಆವಾಗ VCR ಹಾಕೋರು. ಅದನ್ನ ನೋಡೋಕ್ಕೆ ನೈಟೆಲ್ಲ ಕದ್ದು ಕದ್ದು ಮನೆ ಬಾಗಿಲು ಹಾಕೊಂಡು ಮಲ್ಕೊಂಡ್ಮೇಲೆ ನಮ್ಮ ಅವ್ವನಿಗೆ ಹೇಳ್ಬಿಟ್ಟು ಡೋರ್ ತೆಗೆದು ಸಿನಿಮಾ ನೋಡೋಕೆ ಹೋಗ್ತಿದ್ವಿ. ಅಂಥ ಸಿಚುವೇಶನ್. ಅಷ್ಟು ಆಸಕ್ತಿ ನಮಗೆ ಸಿನಿಮಾ ಅಂದರೆ. ಏನಾದರೂ ಸಿನಿಮಾದಲ್ಲಿ ಏನಾದ್ರು ಮಾಡಬೇಕು ಅನ್ನೋ ಒಂದು ಆಸೆ ಇತ್ತು. ಕರೆಕ್ಟಾಗಿ ಸ್ಟುಡಿಯೋ ಸಿಕ್ತಿಲ್ಲಿ. ಸ್ಟುಡಿಯೋ ಸಿಕ್ಕಿದ್ಮೇಲೆ ಸಂಬಳ ಕಡಿಮೆ. ಅವಾಗೇನು 700 ರೂಪಾಯಿ ಏನೋ ಕೊಡ್ತೀನಿ ಅಂದರು. 2000, 2001 ಇಸ್ವಿ. ಆ ಟೈಮಲ್ಲಿ ಅಷ್ಟು ಎಷ್ಟೋ ಜನ ಹೇಳಿದ್ರು ನನ್ನ ಫ್ರೆಂಡ್ಸ್ ಎಲ್ಲ, ಏಯ್ ಬಂದ್ಬಿಡೋ ಗಾರ್ಮೆಂಟ್ಸ್ ಸೇರ್ಕೊಂಬಿಡೋಣ, 2-2 ಸಾವಿರ 3,000 ಕೊಡ್ತಾರೆ ಅಂದರು. ಇಲ್ಲ ಇಲ್ಲ, ನನಗೆ ಸಂಬಳದ ಬೇಡ, ನಾನು ಇಲ್ಲೇ ಏನಾದ್ರು ಕೆಲಸ ಮಾಡಬೇಕು ಅಂತ ಅಂದ್ಬಿಟ್ಟು ಅಲ್ಲೇ ಉಳ್ಕೊಂಡೆ. ಆವಾಗ ದುಡ್ಡು ಆಸೆ ಅಂದರೆ
ಸೊ ಹೋಟ್ಲಲ್ಲಿ ಕೆಲಸ ನೀವು ಸ್ಟುಡಿಯೋ ಯಾವ ಸ್ಟುಡಿಯೋ ಅದು, ಎಲ್ಲಿತ್ತು?
ಸ್ಟುಡಿಯೋ ಶಿಫ್ಟ್ ಆದೆ. ಸ್ಟುಡಿಯೋ ಸ್ವಸ್ತಿಕ್ ಅಂತ ಚಾಮರಾಜಪೇಟೆಯಲ್ಲಿತ್ತು.
ಹಾಂ ಹಾಂ ಚಾಮರಾಜಪೇಟೆಯಲ್ಲಿ. ಓಕೆ.
ಆ ಸ್ಟುಡಿಯೋನಲ್ಲಿ ಒಂದು 2-3 ವರ್ಷ ಮಾಡಿದೆ. ಅವ್ರದ್ದು ಏನೇನೋ ಇಂಟೆನ್ಷನ್ಗಳಿಂದ ಸ್ಟುಡಿಯೋ ಕ್ಲೋಸ್ ಆಗೋಯ್ತು.
ಹ್ಞೂ.
ಸ್ಟುಡಿಯೋ ಕ್ಲೋಸ್ ಆಗೋಯ್ತು. ಏನು ಮಾಡೋದು? ನನ್ನ ಶೂಟಿಂಗ್ ಎಲ್ಲ ಐಡಿಯಾ ಗೊತ್ತಿತ್ತು.
ಏನು ಮಾಡ್ತಿದ್ದೀರಿ ಆ ಸ್ಟುಡಿಯೋದಲ್ಲಿ ನೀವು?
ಆಫೀಸ್ ಬಾಯಾಗೆ ಎಡಿಟಿಂಗ್ ಕಲಿತೆ.
ಹಾಂ.
ಲೀನಿಯರ್ ಎಡಿಟಿಂಗ್ ಇತ್ತು ಅವಾಗ. ನಾನು ಅಸಿಸ್ಟೆಂಟ್ ಎಡಿಟರ್ಗೆ ಆಫೀಸ್ ಬಾಯಾಗೆ ಎಲ್ಲ ಕೆಲಸ ಮಾಡಿಕೊಂಡು ನಾನು ಹಂಗೂ ಎಡಿಟಿಂಗ್ ಎಲ್ಲ ಕಲ್ತಿದ್ದೆ. ಲೀನಿಯರ್ ಎಡಿಟಿಂಗ್ ಇತ್ತು ಅವಾಗ.
ಅಂದರೆ ಯಾವ ಥರ ಲೀನಿಯರ್ ಅಂದರೆ?
ಲೀನಿಯರ್ ಅಂದರೆ ಮ್ಯಾನ್ಯುವಲ್ ಎಡಿಟಿಂಗ್ ಅದು. ಇವಾಗೆಲ್ಲ ಕಂಪ್ಯೂಟರ್ ಎಡಿಟಿಂಗ್ ಇದೆಯಲ್ಲ, ಕಂಪ್ಯೂಟರ್ ಎಡಿಟಿಂಗ್ ಇರಲಿಲ್ಲ ಅವಾಗ, ಡಿಜಿಟಲ್ ಇರಲಿಲ್ಲ.
ಡಿಜಿಟಲ್ ಇರಲಿಲ್ಲ, ರೀಲು.
ರೀಲ್ ಅಂತಲ್ಲ, ಅದು ಟೇಪೇ ಇರ್ತಿತ್ತು.
ಹಾಂ.
ಟೇಪ್ ಇದ್ರೂ ಸೀರಿಯಲ್ಸ್ ಮತ್ತು ಈ ಡಾಕ್ಯುಮೆಂಟ್ರಿಗಳೆಲ್ಲ ಎಡಿಟಿಂಗ್ ಆಗ್ತಿದ್ದಿದ್ದು ಲೀನಿಯರು ನಾನ್ ಲೀನಿಯರ್ ಅಂತ ಎರಡಿದೆ ಎಡಿಟಿಂಗಲ್ಲಿ. ನಾನ್ ಲೀನಿಯರ್ ಬಂದು ಸಿಸ್ಟಮ್ ಅಲ್ಲ, ಹಂಗೆ ಅದನ್ನು ನಾನು ಕಲಿತೆ. ಅದನ್ನು ಕಲ್ತ್ಕೊಂಡೆ ನಮ್ಮ ಮೂರ್ತಿ ಅಂತಿದ್ರು, ಅವ್ರ ಜೊತೆ ಕುತ್ಕೊಂಡು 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 ನೋಡ್ಕೊಂಡು ಅದನ್ನು ಎಡಿಟಿಂಗ್ ಕಲಿತೆ. ಹಂಗೂ ಒಂದು 2-3 ಸೀರಿಯಲ್ ಮಾಡಿದೆ ಎಡಿಟಿಂಗ್, ಅಂದರೆ ಅಸಿಸ್ಟೆಂಟ್ ಎಡಿಟರ್ ಸಣ್ಣ ಪುಟ್ಟ ಎಲ್ಲ ಮಾಡ್ತಿದ್ದೆ. ಆಮೇಲೆ ಹಂಗೆ ಮಾಡ್ತಾ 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 ಅದು ಎಲ್ಲ ಕ್ಲೋಸ್ ಆಗ್ತಾ ಬಂತು. ಎಲ್ಲ ಸಿಸ್ಟಮ್ಗಳು ಬಂದ್ಬಿಟ್ಟು. ನನಗೆ ಅವಾಗ ಅಷ್ಟೊಂದು ಐಡಿಯಾ ಇಲ್ಲ, ಎಜುಕೇಷನು ಜಾಸ್ತಿ ಇರಲಿಲ್ಲ. ಸೊ ಹಂಗಾಗಿ ಅದು ಮೊಟ್ಕಾಯಿತು. ಜೊತೆಗೆ ಸ್ಟುಡಿಯೋನೇ ಕ್ಲೋಸ್ ಆಗೋಯ್ತು ಅವ್ರದ್ದು. ಸಾಗರ್ ಅಂತ ಒಂದು ಸಿನಿಮಾ ಪ್ರೊಡ್ಯೂಸ್ ಮಾಡಿ ಅವರು ಓನರು ಅದನ್ನು ಕ್ಲೋಸ್ ಮಾಡಿ ಸ್ಟುಡಿಯೋನೇ ಕ್ಲೋಸ್ ಮಾಡಿಬಿಟ್ರು. ಸೊ ಆಮೇಲೆ ಏನು ಮಾಡೋದು, ಅರ್ಧ ಆಗೋಯ್ತು ದಾರಿ. ಅಲ್ಲಿಗೆ 2003 ಏನೋ ಆಯಿತು. 2003ಕ್ಕೆ
ಸೊ ಈ ಮಧ್ಯದಲ್ಲಿ ನಿಮ್ಮ ಊರ್ ಕಡೆಯಿಂದ ನೀವು ಊರಿಗೆ ಹೋಗೋದು ಬರೋದು?
ಊರಿಗೆ ಹೋಗ್ತಿದ್ದೆ. ಊರಿಗೆ ಒಂದು ವರ್ಷ ಹೋಗೇ ಇಲ್ಲ ಬಿಗಿನಿಂಗ್ ಬಂದಾಗ. ಯಾಕಂದರೆ ನಾನು ಮನೆ ಬಿಟ್ಟು ಬಂದಲ್ಲ, ಅವರೆಲ್ಲ ಹುಡ್ಕೋದು ಮಾಡೋದು ಎಲ್ಲ ಮಾಡೋದು. ಆವಾಗ ನಮ್ಮ ಆಮೇಲೆ ಒಂದು 6-7 ತಿಂಗಳಾದ್ಮೇಲೆ ಮನೆಗೆ ಒಂದ್ಸಲ ನಂಬರ್ ನೆನಪಿತ್ತು. ಅವಾಗೆಲ್ಲ ಏನಿದೆ, ಮೊಬೈಲ್ ಇರಲಿಲ್ವಲ್ಲ, ಬಾಯಲ್ಲೇ ನೆನಪು ನಂಬರ್ ಇರ್ತಿದ್ದ. ನಂಬರ್ ಫೋನ್ ಮಾಡಿ ಹಿಂಗಿದ್ದೀನಿ, ನಾನು ಬರ್ತೀನಿ, ಎಲ್ಲ ಕೆಲಸ ಮಾಡ್ತಾಯಿದ್ದೀನಿ.
ನಿಮ್ಮ ಮಾವ ಕೇಳಿಲ್ವಾ ಎಲ್ಲೋ ಹೋದೆ ಏನು?
ಅವಾಗ ಹೇಳಿದ್ರು, ಏನು ಹೆದರ್ಕೋಬೇಡ, ಏನು ಮಾಡಲ್ಲ, ಬಾ ಬಂದ್ಬಿಡು, ನಿಂಗೇನಾದ್ರು ಬೇರೆ ಸೇರಿಸ್ಕೊಡ್ತಾರೆ ಹಂಗೆ ಹಿಂಗೆಲ್ಲ ಹೇಳಿದ್ರು. ನಾನು ಇಲ್ಲ ಇಲ್ಲ, ನಾನು ಬರಲ್ಲ, ನಾನು ಒಂದು ಸಲ ಬಂದ್ಬಿಟ್ಟಿದ್ದೀನಿ, ವಾಪಸ್ಸಂತೂ ಬರಲ್ಲ, ಏನಾದರೂ ಇಲ್ಲೇ ಮಾಡಬೇಕು ನಾನು ಅಂತ ಹಠಕ್ಕೆ ಬಿದ್ದೆ. ಆವಾಗ ಹಂಗೆ ಕಂಟಿನ್ಯೂ ಮಾಡಿದೆ. 3 ವರ್ಷಕ್ಕೆ ಸ್ಟುಡಿಯೋ ಬೇರೆ ಕ್ಲೋಸ್ ಆಗೋಯ್ತು. ಏನು ಮಾಡೋದು, ದಾರಿ ತಪ್ಪೋಯ್ತಲ್ಲ ಈಗ ಮುಂದಕ್ಕೆ ಏನು. ಆವಾಗ ಇಷ್ಟು ಸೀರಿಯಲ್ಗಳಿರಲಿಲ್ಲ, ಇಷ್ಟು ಕ್ಯಾಮ್ರಾಗಳು ಇರಲಿಲ್ಲ, ಇಷ್ಟು ಸ್ಟುಡಿಯೋಗಳು ಇರಲಿಲ್ಲ. ಆವಾಗ ಇದ್ದಿದ್ದೇ 2 ಚಾನಲ್ಲು, DD1 ಮತ್ತು ಉದಯ. 2000ನೇ ಇಸ್ವಿಲಿ DD1 ಉದಯ ಬಿಟ್ಟರೆ ಇನ್ನು ಚಾನಲೇ ಇಲ್ಲ. 2001ಕ್ಕೇನೋ ETV ಶುರು ಆಗ್ತಾಯಿತ್ತು ಅವಾಗ. ಆಮೇಲೆ ಆವಾಗ ಚಾನಲ್ಗಳು ಕಡಿಮೆ. ಆವಾಗ ETV ನನ್ನ ಪ್ರಕಾರ ಉದಯ TV ಇತ್ತು ಅನಿಸುತ್ತೆ. ಉದಯ TV main ಇತ್ತು. ಇದು ETV ಇರಲಿಲ್ಲ ಅವಾಗ ತಾನೇ ಶುರುವಾಗಿತ್ತು ಅನ್ಸುತ್ತೆ ETV. Correct, ETV ಇತ್ತು. ETV ಉದಯ ಎರಡೇ ಇದ್ದಿದ್ದು. 2 ಚಾನಲ್ಗೆ ಎಷ್ಟು ಕೆಲಸ ಮಾಡೋದು? DD ಒಂದೊಂದು ಮೂರರಲ್ಲಿ ಕೆಲಸ ಮಾಡಬೇಕು. ಆವಾಗ ಸೀರಿಯಲ್ಗಳು ಕಡಿಮೆ ಇರ್ತಿದ್ದು. ಇತಿಹಾಸ ಅಂತ ಒಂದು ಸೀರಿಯಲ್ ಇರ್ತಿತ್ತು, ನಡೀತಾ ಇತ್ತು ಆವಾಗ ನಾನು ಇದು ಮಾಡೋ ಟೈಮಲ್ಲಿ. ಉದಯ TVದು ಫೇಮಸ್ ಸೀರಿಯಲ್ ಅದು. ಆ ಟೈಮಲ್ಲಿ ನಾನು ಎಡಿಟಿಂಗು ನೋಡ್ಕೊತಾ ಇದ್ದೆ ಅಸಿಸ್ಟೆಂಟ್ ಎಡಿಟ್ರಾಗಿ. ಆಮೇಲೆ ಸ್ಟುಡಿಯೋ ಬೇರೆ ಕ್ಲೋಸ್ ಆಗೋಯ್ತು. ಮುಂದಕ್ಕೆ ಏನು ಮಾಡೋದು, ದಾರಿ ತುಂಬ ಮೊಟಕಾಗೋಯ್ತು. ಇಲ್ಲೇ ಏನಾದರೂ ಮಾಡಬೇಕು, ಈ ಇಂಡಸ್ಟ್ರಿ ಬಿಟ್ಟು ನಾನು ಹೋಗಬಾರ್ದು ಹೊರಗಡೆ ಅಂತ ನನಗೊಂದು ಛಲ ಇತ್ತು. ಇದರಲ್ಲೇ ಏನಾದರೂ ಮಾಡಬೇಕು. ನಾನು ಅಲ್ಲಿ ಸ್ಟುಡಿಯೋದಲ್ಲಿದ್ದಾಗ ದೊಡ್ಡ ದೊಡ್ಡವರೆಲ್ಲ ಬರೋರು, AT Raghu, ಇದು TS Nagabharana, ಆಮೇಲೆ ಗಿರೀಶ್ ಕಾಸರವಳ್ಳಿ. ಗಿರೀಶ್ ಕಾಸರವಳ್ಳಿ ದ್ವೀಪಗೆ ಸಬ್ ಟೈಟ್ಲ್ ಮಾಡ್ತಿದ್ರು ಅವಾಗ. 2003 ಇರ್ಬೇಕು ಮೋಸ್ಟ್ಲಿ ಅದು. ಅವ್ರು ಸಾಯೋ ಮುಂಚೆ, ಸೌಂದರ್ಯ ಇವರು ಸಾಯೋಕ್ಕೆ ಮುಂಚೆ. ಆ ಟೈಮಲ್ಲಿ ಆ ದ್ವೀಪ ಪಿಕ್ಚರ್ನ ನಾನೊಂದು ಸಾಧಾರಣ ಅಂದರೆ ಒಂದು 50 ಸತಿ ನೋಡಿರ್ಬೋದು. ಕಾಪಿ ಹಾಕ್ಸೋಕ್ಕೆ ಕೊಡೋರು, ನಾನೇ ಕಾಪಿ ಹಾಕ್ತಿದ್ದೆ ಕೂತ್ಕೊಂಡು. ಅದು ಒಂದು 50 ಸತಿ ನೋಡಿ, ಅದು ಫ್ರೇಮ್ ಟು ಫ್ರೇಮ್ ಸಿನಿಮಾ ನೋಡಿದ್ದೀನಿ. ಗಿರೀಶ್ ಕಾಸರವಳ್ಳಿ ಸರ್ ಮಾಡಿಸ್ತಾಯಿದ್ರು. ಹಿಂಗೆ ಮಾಡ್ಕೊಂಡು ಮಾಡ್ಕೊಂಡು ಬಂದೆ. ಸ್ಟುಡಿಯೋ ಕ್ಲೋಸ್ ಆಗೋಯ್ತು. ಸ್ಟುಡಿಯೋ ಕ್ಲೋಸ್ ಆದಮೇಲೆ ಮುಂದಕ್ಕೆ ಏನು ಮಾಡ್ಬೋದು ಗೊತ್ತಿಲ್ಲ. SP ರೋಡಲ್ಲಿ ಏನೋ CD ಕೆಲಸ ಸಿಕ್ತು ಒಂದು. CD cycle ತುಳ್ಕೊಂಡೋಗಿ ತೊಗೊಂಡೋಗಿ ಕೊಡೋದು ಮಾಡೋದು ಆ ಥರ. ಅದೊಂದಷ್ಟು ದಿನ ಮಾಡಿದೆ. ಆವಾಗ 50 ರೂಪಾಯಿ ಕೊಡೋರು ದಿನಕ್ಕೆ. ಅದು ಏನಕ್ಕೂ ಸಾಲ್ತಾ ಇರಲಿಲ್ಲ. ಮತ್ತು ಇನ್ನೇನು ಮಾಡೋದು, ಮತ್ತೆ ವಾಪಸ್ ಶೂಟಿಂಗೇ ಹಿಡ್ದೆ. ವಿಷನ್ ವರ್ಲ್ಡ್ ಅಂತ ಒಂದು ಸ್ಟುಡಿಯೋ ಇತ್ತು, ಅಲ್ಲೋಗಿ ಕೆಲ್ಸಕ್ಕೆ ಸೇರಿದೆ ಕ್ಯಾಮ್ರಾ ಅಸಿಸ್ಟೆಂಟಾಗಿ. ಅಲ್ಲಿ ಆವಾಗ ನಾವು ಕ್ಯಾಮ್ರಾ ಅಸಿಸ್ಟೆಂಟಾಗಿ ಮಾಡಬೇಕಾದ್ರೆ ಏನು, ಶೂಟಿಂಗ್ ಇರಲಿ ಬಿಡಲಿ, ಬೆಳಗ್ಗೆ ಬಂದು ಕೂತ್ಕೋಬೇಕು ಆಫೀಸಲ್ಲಿ. ಆಫೀಸಲ್ಲಿ ಎಷ್ಟುವರೆಗೆ ಕೂತ್ಕೋಬೇಕು? 10 ಗಂಟೆವರೆಗೂ ಕೂತ್ಕೋಬೇಕು ಆಫೀಸಲ್ಲಿ, ಅಥವಾ ಮಧ್ಯಾಹ್ನವರೆಗೂ ಕೂತ್ಕೋಬೇಕು. ಅವ್ರದ್ದೊಂಥರ ರೂಲ್ಸ್ ಇತ್ತು. ಇವಾಗ ನನಗೆ ಶೂಟಿಂಗ್ ಇದ್ದಾಗ ಬರೋದು, ಇಲ್ಲ ಅಂದರೆ ಬಿಡೋದು, ಆ ಥರ ಇಲ್ಲ. ಆವಾಗ ಶೂಟಿಂಗ್ ಇರಲಿ ಬಿಡಲಿ, ಆಫೀಸ್ ಬಂದು ಕೂತ್ಕೋಬೇಕು. ಅವ್ರು 50 ರೂಪಾಯಿ ಏನೋ ಕೊಡೋ, 50 ರೂಪಾಯಿ, 50 ರೂಪಾಯಿ ಎಷ್ಟೋ ಒಂದು ಊಟ ಟೈಮ್ ಒಂದು ಊಟದ ಕಾಸು ಕೊಡೋರು. ಕೂತ್ಕೊಂಡು ನಮ್ದು ಏನು ಐಟಮ್ ಇದೆ ಅದೆಲ್ಲ ಕ್ಲೀನ್ ಮಾಡ್ಕೊಳ್ಳೋದು, ನೋಡ್ಕೊಳ್ಳೋದು, ಮಾಡ್ಕೊಳ್ಳೋದು. ಅವಾಗ ಶೂಟಿಂಗ್ಗಳು ಕಡಿಮೆ ಇಲ್ಲ, ಇಷ್ಟು ಶೂಟಿಂಗ್ ಇರಲಿಲ್ಲ, ಇಷ್ಟು ಮ್ಯಾನ್ ಪವರ್ ಪ್ರಾಬ್ಲಮ್ಮು ಇರಲಿಲ್ಲ ಅವಾಗ. ಸೊ ಹಂಗೆ ಮಾಡ್ಕೊಂಡು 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 ಮಾಡಿದೆ. ಆಮೇಲೆ ಅದು ಯಾಕೋ ಸೆಟ್ ಆಗಲಿಲ್ಲ. ಸೌಂಡ್ ರೆಕಾರ್ಡಿಸ್ಟಾಗಿ ಹೋದೆ. ಪ್ರೀತಿ ಇಲ್ಲದ ಮೇಲೆ ಅಂತ ಸೀರಿಯಲ್. ಈಗ ಯಶು ಇವರೆಲ್ಲ ಆವಾಗ ಏನಿರಲಿಲ್ಲ. ಆವಾಗ ನವೀನ್ ಅಂತಿದ್ರು ಯಶ್ ಅವ್ರನ್ನ. ಅವರು ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡಿದ್ವಿ. ಅನಂತ್ ನಾಗ್ ಸರ್, ಯಶ್ ಇವರೆಲ್ಲ ಒಟ್ಟಿಗೆ.
ETV Kannada.
ETV Kannada ದಲ್ಲಿ ಯಾವುದೋ ಫೇಮಸ್ ಸೀರಿಯಲ್ ಅದು. ಅದಕ್ಕೆ ನಾನು ಸೌಂಡ್ ರೆಕಾರ್ಡಿಸ್ಟ್ ಆದೆ. ವಿನು ಬಳಂಜ ಅಂತ ಡೈರೆಕ್ಟ್ರು, ಅವ್ರ ಜೊತೆ ಅದೊಂದು ಸಾಧಾರಣ 2-2.5 ವರ್ಷ ಮಾಡಿದೆ. ಅದು 2 ವರ್ಷ ಏನೋ ಮಾಡಿದೆ ಸೀರಿಯಲ್ ಅದು. ಅವ್ರು ಅಲ್ಲೇ ಸೌಂಡ್ ರೆಕಾರ್ಡಿಸ್ಟ್ ಯಾರು ಹೋಗ್ತಾ ಇರಲಿಲ್ಲ ಅವ್ರ ಹತ್ರ. ವಿನು ಬಳಂಜ ಸರ್ ತುಂಬ ಸ್ಟ್ರಿಕ್ಟು. ಅಲ್ಲಿ ಹೋದರೆಲ್ಲ 2 ದಿನ 3 ದಿನ ಹಿಂಗೆ ಕಿರಿಕು. ಆಮೇಲೆ ಅನಂತ್ನಾಗ್ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳು ಎಲ್ಲ, ಅಚ್ಯುತ, ಅನಂತ್ನಾಗು, ಯಶ್ ಇನ್ನ ಏನಿರಲಿಲ್ಲ ಬಿಡಿ ಅವಾಗ. ಸೊ ಹಿಂಗೆ ಎಲ್ಲ ದೊಡ್ಡ ದೊಡ್ಡ ರಾಜೇಶ್ ಅವರು ಎಲ್ಲ ದೊಡ್ಡ ದೊಡ್ಡ ಆರ್ಟಿಸ್ಟ್ ಇದ್ರು ಅವಾಗ. ಸೊ ಇಂಥ ಸೀರಿಯಲ್ನ ನಾನು ಅಲ್ಲಿ ಸೌಂಡ್ ರೆಕಾರ್ಡಿಸ್ಟ್ ಆಗಿ ಸೈ ಅನ್ಸ್ಕೊಂಡೆ. ಎಡಿಟ್ರು ನೀವೇ ಬೇಕು ಅನ್ನೋರು, ಯಾವುದೇ ಇದಕ್ಕೂ ಎರಡು ಪ್ರಾಜೆಕ್ಟ್ ಏನೋ ಮಾಡಿದೆ ಅವರು. ಪ್ರೀತಿ ಇಲ್ಲದ ಮೇಲೆ ಒಂದೇ ಮಾಡಿದ್ದು ನಾನು. ನೆಕ್ಸ್ಟ್ ಪ್ರಾಜೆಕ್ಟ್ ನೀನೇ ಇರಬೇಕು, ನೀನೇ ಇರಬೇಕು ಅಂತ ಹಿಂಸೆ ಮಾಡಿದ್ರು. ನೀನು ಕೇಳಿದ್ರೆ ಸಂಬಳ ಕೊಡ್ತೀನಿ ಇರು ಅಂದರು. ನಾನು ಸೌಂಡ್ ರೆಕಾರ್ಡಿಸ್ಟ್ ಮಾಡಲ್ಲ ಅಂತ ಬಿಟ್ಬಿಟ್ಟೆ. ಬಿಟ್ಬಿಟ್ಟು ನೆಕ್ಸ್ಟು ಕ್ಯಾಮ್ರಾಗೆ ಹೋಗಬೇಕು ಅಂತ ಕ್ಯಾಮ್ರಾಗೆ ಶಿಫ್ಟ್ ಆದೆ. ಆಮೇಲೆ ನಾನು camerman ಆಗಬೇಕು ಅಂತಿದ್ದೆ. ಫಸ್ಟ್ ಟೈಮು ಮುತ್ತು ಅಂದ್ಬಿಟ್ಟು ಡೈರೆಕ್ಟರ್ ಇದ್ದಾರೆ, ಮುತ್ತುರಾಜ್ ಅಂತ, ಅವರು ಒಂದು ಆಫರ್ ಕೊಟ್ಟರು, ಬಾ ಕ್ಯಾಮ್ರಾ ವರ್ಕ್ ಮಾಡಿಕೊಡೋದು ನನಗೆ ಅಂತ. ನನಗೂ ಕಾತರ ಇತ್ತು, camerman ಆಗಬೇಕು camerman ಆಗಬೇಕು ಅಂತ ಸಿಕ್ಕಾಪಟ್ಟೆ ಆಸೆ ಇತ್ತು. ಆ ಟೈಮಲ್ಲಿ ಫಸ್ಟ್ ಚಾನ್ಸ್ ಕೊಟ್ಟರು. ಆವಾಗ ಹೋಗಿ ಮಾಡಿದೆ. ಅವ್ರು ಖುಷಿ ಆಯಿತು, ಏಯ್ ಚೆನ್ನಾಗಿ ಮಾಡಿದ್ಯಾ, ನೆಕ್ಸ್ಟು ಪರ್ಮನೆಂಟಾಗಿ ಬಂದ್ಬಿಡು, ನಾನು camerman ಆಗಿ ಇದ್ಬಿಡು ನೀನು ಅಂತ ಅವ್ರು ಇಟ್ಕೊಂಡ್ರು. ಆವಾಗ ಏನು ಮಾಡಿದೆ, ಈ ಸೌಂಡ್ ರೆಕಾರ್ಡಿಸ್ಟ್ ಕೆಲಸನೂ ಬೇಡ, ನಾನು ಅವ್ರು ಏನೇ ಹಿಂಸೆ ಮಾಡಿದ್ರು ನಮಗೆ ಮಂಗಳೂರು ಶೂಟಿಂಗ್ ಇತ್ತು ಅವಾಗ, ಅದು ಪ್ರೀತಿ ಇಲ್ಲದ ಮೇಲೆ ಆದಮೇಲೆ ಬಂದೇ ಬರ್ತಾವ ಕಾಲ ಅಂತ ಒಂದು ಮಾಡಿದೆ. 2 ಪ್ರಾಜೆಕ್ಟ್ ಮಾಡಿದೆ. ಬಂದೇ ಬರ್ತಾವ ಕಾಲ ಆದಮೇಲೆ ಮುಂದಕ್ಕೆ ಮಾಡು ಮಾಡು ಅಂತ ಹಿಂಸೆ ಮಾಡಿದ್ರು. ಇಲ್ಲ ನಾನು ಮಾಡಲ್ಲ, ಅಷ್ಟೊತ್ತಿಗಾಗಲೇ ಕ್ಯಾಮ್ರಾ ವರ್ಕ್ ಮಾಡಲೇಬೇಕು ಅಂತ ನನಗೆ ಇದಿತ್ತು. ಸೊ ಕ್ಯಾಮ್ರಾಮನ್ ಆವಾಗ ಆಫರ್ ಸಿಗ್ತಿದ್ದು ಯಾರು ಮುತ್ತುರಾಜ್ ಅವ್ರ ಕಡೆಯಿಂದ. ಮುತ್ತಣ್ಣ ಬಂದ್ಬಿಡು ಮಗ, ನಿನ್ನ ಪರ್ಮನೆಂಟಾಗಿ ಮಾಡ್ಕೊಂಡು ಹೋಗು, ಚೆನ್ನಾಗಿ ಮಾಡಿದ್ಯಾ ಕೆಲಸ ಅಂತ ಹಿಂಸೆ ಮಾಡಿದ್ರು. ಸೊ ಆ ಟೈಮಲ್ಲಿ ನಾನು ಇನ್ನೂ ಮದುವೆ ಆಗಿರ್ಲಿಲ್ವಲ್ಲ, 3 ವರ್ಷ ಔಟ್ಡೋರು, ಯಾವುದೋ NGO ಇದ್ರದ್ದು. ಒಂದು ಸಲ ಹೋದರೆ 6 ತಿಂಗಳು 8 ತಿಂಗಳು ಊರಿಗೆ ಬರ್ತಾ ಇರಲಿಲ್ಲ. ಎಂಥ ಕಷ್ಟ ಅಂದರೆ ಕಡು ಕಷ್ಟ ಶೂಟಿಂಗ್ ಅದು. ಈ ಟೈಮ್ ಸರಿಯಾಗಿ ಊಟದ ಬ್ರೇಕ್ ಇಲ್ಲ, ತಿಂಡಿ ಬ್ರೇಕ್ ಇಲ್ಲ, ಊಟನೂ ಇಲ್ಲ, ಬರೀ ಬ್ರೆಡ್ಡು ಜಾಮು ಎಲ್ಲ ಇರ್ತಿತ್ತು. ಬಟ್ ಅಲ್ಲಿ ತಿನ್ನೋಕ್ಕೆ ಅದು ಜಾಗ ಅಂತ ಜಾಗಗಳು ಕರ್ಕೊಂಡು ಹೋಗ್ಬಿಡೋರು.
ಏನು ಜಾಗ ಅದು? ಎಲ್ಲಿ, ಏನು ಶೂಟಿಂಗು?
ಅಂದರೆ ಎಲ್ಲ ತುಂಬ ಇಂಟೀರಿಯರು NGOದು, ಅಂದರೆ ಇದು KB ಅಂತ ಏನೋ ಒಂದು ಇದು ನೀರು, ಇದು ವಾಟ್ರನ್ನ ಇದು ವಾಟರ್ ಇರಿಗೇಷನ್ದು, ನೀರಾವರಿ ಇದ್ರ ಬಗ್ಗೆ, ಅಂದರೆ ಪಂಪ್ ಕಾಲಲ್ಲಿ ಇದು ಮಾಡ್ತಾರೆ. ನಮ್ಮ ಕಡೆ ಇಲ್ಲ ಅದು, ನಾರ್ತಲ್ಲಿ ಜಾಸ್ತಿ ಯೂಸ್ ಮಾಡ್ತಾರೆ. ಅಲ್ಲಿ ವಾಟರ್ ಲೆವೆಲ್ ಮೇಲೆ ಇದೆ. ಸೊ ಅವ್ರಿಗೆ ಅದು ಕಾಲಲ್ಲಿ ಈ ಥರ ಮಾಡಿದ್ರೆ ನೀರು ಬರುತ್ತೆ. ಅದು ಅದು ಅದೇನೋ KB ಅಂತ ಏನಿತ್ತು ಇದಿತ್ತು NGOದು. ಅವರು ರೈತರಿಗೆಲ್ಲ ಅದು ಫ್ರೀಯಾಗಿ ಕೊಟ್ಟು ಸಪೋರ್ಟ್ ಮಾಡ್ತಾಯಿದ್ರು. ಅದೊಂದು NGO company ಅವ್ರದ್ದು 3 ವರ್ಷ ಮಾಡಿದ್ದು ನಾವು ಅದತ್ರ. ಆವಾಗ ಒಂದು ಸಲ ಹೋದರೆ 6 ತಿಂಗಳು 8 ತಿಂಗಳು ಹಿಂಗೆ ತುಂಬ ಲಾಂಗ್ journey. ಒಂದು ಸಲ ಹೋದರೆ ಊರು ಇಲ್ಲ ಏನೂ ಇಲ್ಲ, ಭಯಂಕರ ಬಿಸಿಲು, ಭಯಂಕರ ಆ ಥರ ಒಂದು ವಿಚಿತ್ರವಾಗಿರೋ ಜಾಗಗಳಿಗೆಲ್ಲ ನನಗೊಂಥರ ಒಂದು ಎಕ್ಸ್ಪೀರಿಯೆನ್ಸು. ಆವಾಗ ಇನ್ನೂ ಅಷ್ಟಿಲ್ಲ ಸರ್, ಆವಾಗ ಇನ್ನೂ ಕಷ್ಟದಲ್ಲೇ ಇದ್ವಿ. ಸೊ ನಮ್ಮ ತಂಗಿ ಮದುವೆ ಬೇರೆ ಬಂತು, ಮತ್ತು ಮನೇಲಿ ಕಡೆ ಕಷ್ಟ. ಅವಾಗೆಲ್ಲ 25,000 50,000 ಚೀಟಿ ಹಾಕ್ಕೊಂಡು. ಸೊ ನಾವು ನನಗೆ ಈ Kannada ದಲ್ಲಿ ಏನಾದರೂ ಸಾಧನೆ ಮಾಡಬೇಕು, ಏನಾದರೂ ಮಾಡಬೇಕು ಅಂತ.
ಏನಿದೆ ಸರ್?
ಇದೆಲ್ಲ ಸರ್ ಸೀರಿಯಲ್ ಸೆಟಪ್ಗಳು ಸರ್, ಸೀರಿಯಲ್ಗೆ ಹೋಗೋದು ಅಂತ ಸೆಟಪ್ಗಳು ನಂದು.
ಎಲ್ಲ ಫುಲ್ ಸೀರಿಯಲ್ ಏನಿರ್ತಿ ಬಾಕ್ಸ್ ಒಳಗಡೆ?
ಹಾಂ, ಎಲ್ಲ ಸೀರಿಯಲ್ ಸೆಟಪ್ಗಳು. ಇದು ಇದ್ರ ಲೆನ್ಸ್ಗಳಿರ್ತವೆ CP3, ಅದು 70-200.
okay, ಅಲ್ಲಿ ತೋರಿಸಿದ್ರಲ್ಲ ಆ ಥರ.
ನಮ್ಮ ತಂದೆಯವರೇ ನಮ್ಗೆ ಕಾರಣ ಅನ್ಸುತ್ತೆ ಹಿಂಗೆಲ್ಲ ಆಗ್ಬೇಕಾದ್ರೆ. ಅವ್ರು ಹಂಗೆಲ್ಲ ಕೆಟ್ಟದಾಗ ಹಾಳಾಗ್ಲಾಗಿ ನಾವು.